ನೇಮಸ್ ಬರ್ತೈತಿ.
ಅದನ್ನ ಹಿಡ್ಕೊಂಡು ಹೇಳ್ತೀಯ ಅಂದ್ರೆ ನಾನು ಹೇಳೋದಿಲ್ಲ ಇಲ್ಲ.
ಯಾವಾಗ?
ಬಾಗಿಲಿಗೆ ಚೂಪಗ ಹಿಂದ್ ಕಂಬ, ನಾಲ್ಕು
ಈಗ ಯಾರ ಮನ್ಯಾಗಾರ ಮಾಡ್ತಾರ ನೀ ಇಲ್ಲ?
ಹಾಂ, ಎಲ್ಲೇ ಇಲ್ಲ ಮಾಡ್ತಾರೆ ಒಟ್ಟು. ಈ ಚೌಡಿ ಮುಂದೆ ಮಾಡ್ತಾರೆ, ಕುಂಬಾರ ಓಣ್ಯಾಗ ಮಾಡ್ತಾರೆ, ಒಟ್ಟು ಮಾಡ್ತಾರೆ.
ಎಷ್ಟು ಅಜ್ಜಿ? ನಾಲ್ಕು ನಾಲ್ಕು ಸರಿ.
ಅಲ್ಲ, ಜಡಿಯರ್ ಮನ್ಯಾಗ ಮಾಡ್ತಾರೆ.
ನಾಲ್ಕು ಬರೇನ?
ಚೌನ್ಯಾಗ.
ಗುಳ್ಳವ.
ನಾಲ್ಕು ವಾರನ.
ಹುಡುಗ್ಯಾರ್ದದು.
ಸೋಮವಾರ ಮಾಡೋದು. ಮಂಗಳವಾರ ಹೋಗಿ ಕೆರೆಯಾಗ ಹಳ್ಳು ತಿನ್ನೋದು, ರೊಟ್ಟಿ ತಿನ್ನೋದು. ಗೊಜ್ಜಿ ಮಾಡ್ತಿದ್ವಿ ಇಲ್ಲೇ ಸುಡ್ಗಾಡು ಮಾಡ್ಬೇಕ.
ಏನ್ ಮಾಡ್ತಿದ್ರ ಅಜ್ಜಿ?
ಈ ಗೊಜ್ಜಿ ಅಲ್ಲಿಂದ ಇಷ್ಟು ಎತ್ತರ ಮಾಡ್ತಿದ್ವಿ.
ಹ್ಮ್.
ಮೂಗು ಮಸುಡಿ ಹೂವು ಎಲ್ಲದು ಜೋಳಕ್ಕೆ ಅಂಟಿಸ್ತಿದ್ವಿ. ಜೋಳ ಅಂಟಿಸಿ ಒಂದು 10 ಗಂಜಿ ಇಡ್ತಿದ್ವಿ.
ಮತ್ ನೀ ಹೇಳ್ಬೇಕಿಲ್ಲ, ಮಾಡ್ತಿದ್ವಿ ನಾವು.
ಏನು ಮಾಡ್ತೀವಿ ಒಬ್ಬಕ್ಕೆ ಮಾಡ್ಕೊಂಡು ಕೆರೆಗೆ ಹೋಗ್ತಿದ್ವಿ. ಗುಳಿಗೆ ಹುಗ್ಗಿ, ಸಜ್ಜಿ ಹುಗ್ಗಿ, ಸಜ್ಜಕ, ರೊಟ್ಟಿ, ಪಲ್ಯವು ಎಲ್ಲದು ಮಾಡ್ಕೊಂಡು ತಿಂದು, ನಿಂದು ನಾ ಹಿಡಿ, ನಂದು ನೀ ಹಿಡಿ, ಎಲ್ಲ ತಿಂದು ಉಂಡು ಆಡ್ತಿದ್ವಿ.
ಹ್ಮ್ ಹ್ಮ್
ಆಡಿ ಮತ್ತೆ ಒಟ್ಟು ಏನೇನು ಗಂಡು ಮಕ್ಳು ಮುಂದೆ ಅವು ದೇವ್ ಬಂದತ್, ದೇವ್ ಬಂದತಿ ಒಬ್ಬಕಿನ ಮಾಡ್ತಿದ್ವು. 10 ರೂಪಾಯಿ ಕೊಟ್ಟು ನತ್ ಮಾಡ್ತಿದ್ನಲ್ಲ ನನಗೆ ಅಜ್ಜಿ. ಅದನ್ನ ಎಲ್ಲ ಮೊಮ್ಮಗದ ಅಂತ ಬಿಡು. ಅವು ಜಗ್ಗ ನಮ್ಮ ಹುಡುಗರು ಆ ನಮೂನೆ ಆಡ್ತಿದ್ವು.
ಏನೇನ್ ಅಡಿಗೆ ಮಾಡ್ತಿದ್ರಿ ಅಜ್ಜಿ ಅದಕ್ಕೆ?
ಸಜ್ಜಕ ಒಂದಿನ ಶಾವಿಗೆ ಗುಳೊಂದಿಟ್ಟು ದಿನ ಆಕಿ ಮುಂದೆ ಹೋಗಿ ಉಂಡು ಬರ್ತಿದ್ವಿ. ಹಾಂ. ಹೊಳ್ಳಿ ಮರುದಿನ ಗೊಗ್ಗು ಮಾಡಿಕೊಂಡು ಅದ್ರಾಗ ಒಂದು ಕಂಬ ತೊಗೊಂಡು, ಒಂದು ಕಂಬದಾಗ ಮತ್ತೊಂದು ಕಂಬದಾಗ ಚೆಂಡು ಮಾಡಿಕೊಂಡು ನತ್ತು ಮಾಡಿಕೊಂಡು ಕಿವ್ಯಾಗ ಒಂದಿಟ್ಟು ಜಳ ಹಂಗೆ ಹತ್ಕಿದ್ದ ಹತ್ಕಿದ್ದ ಎಲ್ಲ ಮಾಡಿಕೊಂಡು ಗಜ್ಜಿ ಕರ್ಕೊಂಡು ತಗೊಂಡು ರೊಟ್ಟಿ ಪಲ್ಯವು ಎಲ್ಲದು ಹುಗ್ಗಿ ಹೋಳ್ಗೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ ಕೆರೆಗೆ. ಕೆರೆಗೆ ಹೋಗ್ತಿದ್ವಿ. ದೊಡ್ಡ ಕೆರೆ ಬಿಟ್ಟಿತ್ತು, ಚಿಕ್ಕ ಕೆರೆ ಅಂತಿತ್ತು. ಅಲ್ಲಿ ಹೋಗಿ ಆಡಿ ರೊಟ್ಟಿ ತಿಂದು ಆ ಸಣ್ಣ ಹುಡುಗನ ಅಲ್ಲಿ ಕಳ್ಸತ್ತಿದ್ದಿಲ್ಲ ನಾವು. ಇದ್ದಾಗ ಒಂದು ಕಡೆ ತಿಂದು ನೀರು ತೊಗೊಂಬಂದು ಅಲ್ಲೇ ಆಡಿ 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 ಊರ ಕಡೆ ಬರ್ತಿದ್ವಿ ಮತ್ತೆ.
ಯಾವಾಗ ಬರ್ತೈತೆ ಅಜ್ಜಿ ಈ ಹಬ್ಬ?
ಇದು ಮನ್ನತ್ನ ಬಸಿ. ಮನ್ನತ್ನ ಬಸಿ ಪೂಜೆ ಮಾಡಿ ಹಂಗ ಚಲೋ ನಾಲ್ಕು ಗುಳವ.
ನಾಲ್ಕು ಮಂದಿ ಗುಳ್ಳವನ್ ಮಾಡೋದು. ಆ ಗುಳ್ಳವನ್ ಹೋಗಿ ಎಲ್ಲಿ ಬಿಟ್ಟು ಬರ್ತಿದ್ರಿ?
ಮತ್ತು ಅಲ್ಲಿ ಬಸ ಗೌರವನ್ ಕರ್ಕೊಂಡ್ ಬರೋದು. ಅಲ್ಲಿ ಬಸಪ್ಪನ ಕರ್ಕೊಂಡು ಹೋಗ್ತಿದ್ವಿ ಇಲ್ಲಿಗೆ. ಇದಕ್ಕೆ ಹಬ್ಬ ಹುಣ್ಣಿಮೆ ಮಾಡಿ, ಹಟ್ಟಿ ಹಬ್ಬ ಮಾಡಿ ಗೌರವನ್ ಕರ್ಕೊಂಬರ್ಬೇಕಲ್ಲ. ಅಲ್ಲಿ ಬಸಪ್ಪನ ಅಂತೇಳಿ ಏನಾರು ಸ್ವೀಟ್ ಮಾಡ್ಕೊಂಡು ಕೆರೆಗೆ ಹೋಗಿಕೊಂಡು ಅಲ್ಲಿ ಬಸಪ್ಪನ ಕರ್ಕೊಂಡು ಬಂದ್ವಿ. ಗೌರವನ್ ಕರ್ಕೊಂಡ್ ಬರ್ತಾನಂತೇಳಿ ಅಲ್ಲಿ ಹೊಟ್ಟೆ ತೊಗೊಂಡು ಬಂದ್ವಿ. ಮರುದಿನ ಗೌರವ ನೀಡಕ್ಕೆ ಚಾಲು ಮತ್ತೆ.
ಹ್ಮ್ ಹ್ಮ್ ಹಿಂಗ ಅಜ್ಜಿ ಇದು ಗುಳ್ಳವನ ಹಬ್ಬ.
ಅದು ಶೇಂಗಾ ಒಂದು ಸುನೇಕ. ಇದು ಗೌರವನ. ಹಟ್ಟಿ ಹಬ್ಬದಾಗ ಗೌರವ.
ಒಟ್ಟು ಹಂಗಾರೆ ಗುಳ್ಳೆವನ ಹಬ್ಬನೂ ಮಾಡ್ರಿ, ಗೌರವನ ಹಬ್ಬನೂ ಮಾಡ್ರಿ.
ನಮಗೆ ಯಾವ ಆಡಿಲ್ಲ.
ಈಗ ಹೇಳ್ಕೊಡ್ಬೇಕು ಅಜ್ಜಿ, ಅಂದ್ರೆ ಆಡ್ತಾರ ಈಗ್ಲಾರು.
ಏನು ಆಡ್ತಾವ?
ಯಾಕ?
ಕಾಲ್ಮಾನ ಭಾರಿ ಸೂಕ್ಷ್ಮ ಅದಾವ ಈಗ.
ಮಣ್ಣು ಮುಟ್ಟಕ ವಲ್ರ ಅಂತಾರ ಅಜ್ಜಿ, ಅರ್ಲ್ ಮುಟ್ಟಕ ವಲ್ರ.
ಹೊರ್ಗ ಬಕ್ಕಳ್ಸೋದಿಲ್ಲ.
ಒಂದೆತ್ರ ಗುಳ್ಳ ಅಂತಂದು ಎರಡು ಬುಟ್ಟಿ ಒಯ್ತಾರೆ. ಓದು ಎರಡು ಬುಟ್ಟಿ ತರ್ತಾರೆ. ಪೂಜೆ ಮಾಡ್ಕೊಂಡು ಅಲ್ಲಿ ಅಳ್ಳು ಕಡ್ಲಿ ಒಯ್ತಾರೆ. ಹೋಗಿ ತಿಂದು ಅರ್ಳು ಹೊತ್ಕೊಂಡು ಬರ್ತಾರೆ. ಬಂದು ಕಂಬ ಬಡಿತಾರೆ. ನಾಲ್ಕು ಕಂಬ ಬಡಿದು ಎರಡು ಸೂಜಿ ಕಂಬ ಬಡಿತಾರೆ. ಒಂದು ಇದನ್ನು ಮಾಡ್ತಾರೆ, ಗುಳ್ಳವನ್ ಮಾಡ್ತಾರೆ, ಒಂದು ಗೊಗ್ಗಪ್ಪನ ಮಾಡ್ತಾರೆ. ಮಾಡಿ ಎಡಕ ಬಲಕ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಹಿಕ್ಕಟ್ಟು ಹಂಗೆ ಮಂಗಳಾರತರ ಹಾಡಲಿ ಅಂತಾರೆ ಒಬ್ಬೊಬ್ರು, ಅನ್ನೋದಿಲ್ಲ. ಹಂಗೆ ಇಟ್ಟು ಪೂಜೆ ಮಾಡಿ ಉಷ್ಟ್ರು ಉಣ್ಣುವರು ಅಲ್ಲೇ ಬಂದು ಉಣ್ತಾರೆ ಕುಂತ್ಕೊಂಡು. ಅವು ಏನು ಅವ್ರಿಗೆ ಮನುಷ್ಯನಾಗ ಏನು ಇರ್ತೈತೆ ಅದನ್ನ ಸ್ವೀಟ್ ಮಾಡ್ತಾರೆ, ಉಣ್ತಾರೆ, ಉಂಡು ಮಾಡ್ತಾರೆ. ಮೊದ್ಲಕ್ಕ ಒಂದನೇತ್ರಗುಳ ಇದು, ಮತ್ತೆ ಇದು ಎರಡನೇತ್ರಗುಳ್ಳವ, ಎರಡನೇತ್ರಾಗಿಂದ ಮೂರನೇತ್ತು, ಮೂರನೇತ್ತಾಗಿಂದ ನಾಲ್ಕನೇದ್ದು. ಮಣಿ ಇಟ್ಟಿಟ್ಟು ಇಟ್ಟಿಟ್ಟು ಮಾಡ್ತಾರೆ. ಕಂಬ ಇರ್ತಾವೆ ಅವಕ್ಕೆ, ಬಾಗ್ಲೂ ಇರ್ತಾವೆ. ಒಮ್ಮೊಮ್ಮೆ ಬಾಗ್ಲು ಇರ್ಲಿಕ್ರು ಹಂಗೆ ಇದನ್ನು ಮಾಡ್ತಾರೆ. ಮಾಡಿ ಊಟ ಮಾಡ್ತಾರೆ.
ಅವನ್ನೇನ್ ಮಾಡ್ತಾರ ಬಿ ಆಮೇಲೆ?
ಅವನು ಮತ್ತೆ ಕಳ್ಸಕ್ಕೆ ಹೋಗ್ತಾರಲ್ಲ ಮಳ್ಳ ಮೋಸ, ಕಳಿಸಿ ಬಂದ್ಬಿಡ್ತಾರೆ ಹೊಲ್ದಾಗ ಹೋಗಿ.
ಹೊಲ್ದಾಗ ಹೋಗಿ ಬಿಟ್ಟು ಬರ್ತಾರ.
ಕೆರೆಗೆ.
ಕೆರೆಗೆ ಒಟ್ಟೆ ಕೆರೆಯಾಗನು ಕಳಿಸ್ತಾರ, ಹೊಲ್ದಾಗನು ಒಯ್ತಾರ. ಹೋದು ಇಟ್ಟು ಆಡಾಡ್ಕೊಂಡು ಅಳ್ತಾರ, ಆಡಾಡ್ಕೊಂಡು ಹತ್ತು.
ಏನಂತ ಹೇಳ್ತಾರ ಬಿ, ಯಾಕ?
ಕೊಟ್ಟು ನತ್ ಮಾಡ್ತಿದ್ನಲ್ಲ.
ಅವ ನನಗಾಗಿ
5 ಕೊಟ್ಟು ಬುಗುಡಿ ಮಾಡ್ತಿದ್ನಲ್ಲ.
ಹ್ಮ್ ಹ್ಮ್
ಮತ್ತೇನಂತಾರ ಅಜ್ಜಿ?
ನಾಲ್ಕರ ಕೊಟ್ಟು ನತ್ ಮಾಡ್ತಿದ್ನಿ.
ಹ್ಮ್.
ಹ್ಮ್.
ಗೆಜ್ಜೆ ಪಟ್ಟಿ ಮಾಡಿದ್ನಿ, ಕಾಲಾಗ ಕಾಲುಂಗ್ರ ಮಾಡ್ತಿದ್ನಿ, ಎಲ್ಲಿ ಒಂದು ಮಿಕ್ಸ್ ಪಟ್ಟಿ ಮಾಡ್ತಿದ್ನಿ, ನಡ್ಕೊಡ್ಯಾನ ಮಾಡ್ತಿದ್ನಿ.
ಮಾಡಿ ಅಡ್ಯಾಡ್ಕೊಂಡು ಅಂತೂ ಬರ್ತಾರ.
ಬಿಟ್ಟು ಬಂದ್ಬಿಡ್ತಾರ.
ಬಿಟ್ಟು ಬಂದ್ಬಿಡ್ತೀವಿ.
ಒಬ್ಬಕ್ಕಿಗೆ ಒಬ್ಬಕ್ಕಿನ ತಪ್ಪು ಮಾಡ್ಕೊಳ್ತಾರ.
ಹ್ಮ್ ಅಜ್ಜಿ.
ಕಾಯ ಕೊಟ್ಟಾಗ್ತಿರ್ತಾವ ಅಲ್ಲೇ.
ಹ್ಮ್.
ಹೊಳ್ಳಿ ನಾವು ಆಡಿದ್ದು.
ಹ್ಮ್.
ಕಾಯ ಕೊಡತ್ತೀರಿ ಮತ್ತೆ ಆಕಿಂತ ಅದು ಬಂದು ಇದು ಬಂದು ಏನೇನ ಮಾಡಿ ದಬ್ ಮಾಡಿ ಎಗಿಸಿ ಆಕಿನ ಗಾಳಿ ಬಂದೈತೆ ಅಂತೇಳಿ ಆಕಿಗೆ ದೆವ್ವನ್ ಮಾಡ್ತೀವಿ ಆಕಿನ.
ಹ್ಮ್.
ಹ್ಮ್.
ಆಕಿ ಎಲ್ಲರನ್ನ ನ್ಯಾರಿಗೆ ಹಿಡಿದು ಒಬ್ಬೊಬ್ಬಕ್ಕಿನ ಎಳೋದು ಎಳೋದು ಹೋಗಿತ್ತು.
ಹೋಗಿತ್ತಾರ.
ಏ ಬೇಡ ಸುದ್ದಿ ಗನ್ನಾಡೆ ಯವ್ವ.
ಹಬ್ಬ ಮುಗಿಸ್ತೀರ ಹಂಗಾರ?
ಹ್ಮ್.